BK Hariprasad ಅವರಿಗೆ ಹೈ ಬರ್ತ್ಡೇ ಗಿಫ್ಟ್. ಸಿದ್ದು ರಾಗ ಕಡೆಯಿಂದ ಏನಿದು ಡಬಲ್ ಆಫರ್? ಪವರ್ politics ನಲ್ಲಿ ಹರಿಪ್ರಸಾದ್ ಶೈನ್ ಆಗಿದ್ದು ಹೇಗೆ?
ಇವರೆಲ್ಲರೂ ಸಹ ಯಾರು ಟಿಪ್ಪು ಸುಲ್ತಾನ್ನ ಪಕ್ಷದವರು ಅಂತಾರೆ, ಇವರೆಲ್ಲರೂ ಸಹ ಬ್ರಿಟಿಷರ ಬೂಟ್ ನೆಕ್ತಾ ಇದ್ದವರು.
congress ನ ಹಿರಿಯ ನಾಯಕ BK Hariprasad ಅವರಿಗೆ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ. ಸದ್ಯದಲ್ಲೇ ಅವರಿಗೆ ಒಂದಲ್ಲ ಡಬಲ್ ಆಫರ್ ಒಲಿಯುವ ಸಾಧ್ಯತೆ ಇದೆ. ಒಂದು ಸಿಎಂ ಸಿದ್ದು ಕಡೆಯಿಂದ, ಮತ್ತೊಂದು ರಾಹುಲ್ ಗಾಂಧಿ ಕಡೆಯಿಂದ. ಹಾಗಾದ್ರೆ ಏನಿದು ಡಬಲ್ ಆಫರ್? ಪವರ್ politics ನಲ್ಲಿ BK Hariprasad ಅವರು ಶೈನ್ ಆಗಿದ್ದು ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜುಲೈ ಇಪ್ಪತ್ತೊಂಬತ್ತು ಇವತ್ತು congress ಹಿರಿಯ ನಾಯಕ ಹಾಲಿ ಎಂಎಲ್ಸಿ BK Hariprasad ಅವರ ಬರ್ತ್ಡೇ. ಹೀಗಾಗಿ ಈ ಬರ್ತ್ಡೇಗೆ ಹೈಕಮಾಂಡ್ ಡಬಲ್ ಗಿಫ್ಟ್ ಕೊಡೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅಂದ್ರೆ ಬರ್ತ್ಡೇ ಗಿಫ್ಟ್ ಇವತ್ತೇ ಸಿಗದಿದ್ರು ಕೆಲವೇ ದಿನಗಳಲ್ಲಿ ಅವರಿಗೆ ಪಕ್ಷದಲ್ಲಿ ಉನ್ನತ ಹುದ್ದೆ ಸಿಗೋದು ಗ್ಯಾರಂಟಿ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ಸದ್ಯ ಖಾಲಿಯಾಗಿರೋ ನಾಲ್ಕು ವಿಧಾನ ಪರಿಷತ್ ಸ್ಥಾನಗಳಿಗೆ ರಾಜ್ಯ congress ನ ನಾಲ್ವರು ಅಭ್ಯರ್ಥಿಗಳು ನಾಮನಿರ್ದೇಶನವಾದ್ರೆ ಪರಿಷತ್ನಲ್ಲಿ congress ನ ಸಂಖ್ಯಾಬಲ ವೃದ್ಧಿಯಾಗುತ್ತೆ. ಆಗ ಪರಿಷತ್ನ ಸಭಾಪತಿ ಹುದ್ದೆ ಅನಾಯಾಸವಾಗಿ congress ಕೈಗೆ ಬರುತ್ತೆ. ಬಸವರಾಜ ಹೊರಟ್ಟಿ ಅವರನ್ನ ಸಭಾಪತಿ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಈಗಿನ ವಿಧಾನ ಪರಿಷತ್ ಸಭಾನಾಯಕ NS Boseraju ಅವರನ್ನ ನೇಮಿಸುವ ಸಾಧ್ಯತೆ ಇದೆ. ಇದೇ ವೇಳೆ NS Boseraju ಅವರಿಂದ ತೆರವಾಗುವ ಸಭಾನಾಯಕನ ಹುದ್ದೆ BK Hariprasad ಅವರಿಗೆ ಒಲಿಯುತ್ತೆ ಅನ್ನೋ ಲೆಕ್ಕಾಚಾರ ನಡೆಯುತ್ತಿದೆ. ಇದೇ ರೀತಿ siddaramaiah ನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವುದರಿಂದ ಈ ಸಲ ಸಂಪುಟ ವಿಸ್ತರಣೆಯಾದ್ರೆ BK Hariprasad ಅವರಿಗೆ ಮಂತ್ರಿ ಪಟ್ಟ ಫಿಕ್ಸು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಹರಿಪ್ರಸಾದ್ ಅವರಿಗೆ ಸಿಂಹಬಲ. BK Hariprasad ಅವರಿಗೆ ಎಐಸಿಸಿ ಮಟ್ಟದಲ್ಲಿ ಉತ್ತಮ ನಂಟಿದೆ. ಹೀಗಾಗಿ ಇವರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಾಗಲೇ ಸಚಿವ ಸ್ಥಾನ ಸಿಗಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಅದು ಕೈತಪ್ಪಿತ್ತು. ಹಾಗಂತ ಇವರನ್ನ ಹೈಕಮಾಂಡ್ ಕಡೆಗಣಿಸಿದೆ ಅಂತ ಅರ್ಥವಲ್ಲ. ಕಳೆದ ಫೆಬ್ರವರಿ ತಿಂಗಳಲ್ಲಿ BK Hariprasad ಅವರನ್ನ ಹರಿಯಾಣದ ಉಸ್ತುವಾರಿಯನ್ನಾಗಿ ನೇಮಕಗೊಳಿಸಲಾಗಿದೆ. ಹಾಗೇನೆ ಬೆಂಗಳೂರು ಮತ್ತು ದಿಲ್ಲಿಯಲ್ಲಿನ ಒಬಿಸಿ ಅಭಿಯಾನಗಳ ಯಶಸ್ಸಿನ ಜವಾಬ್ದಾರಿಯನ್ನ BK Hariprasad ಅವರ ಹೆಗಲಿಗೆ ಹಾಕಿತ್ತು ಹೈಕಮಾಂಡ್. ಹೀಗಾಗಿ BK Hariprasad ಅವರು ಕೊಟ್ಟ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಇತರೆ ಹಿಂದುಳಿದ ವರ್ಗಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿರುವ congress ಜುಲೈ ಇಪ್ಪತ್ತಾರರಂದು ದಿಲ್ಲಿಯಲ್ಲಿ ಭಾಗಿದಾರ್ ನ್ಯಾಯ ಸಮ್ಮೇಳನ ಅನ್ನೋ ಬೃಹತ್ ಕಾರ್ಯಕ್ರಮ ಆಯೋಜಿಸಿತ್ತು. ಆ ಕಾರ್ಯಕ್ರಮ ಬಹುತೇಕ ಯಶಸ್ವಿಯಾಗಿದೆ. ಇದೇ ರೀತಿ ಜುಲೈ ಹದಿನಾರು ಹದಿನೇಳರಂದು ಬೆಂಗಳೂರಿನಲ್ಲಿ ಎಐಸಿಸಿಯ ಅಖಿಲ ಭಾರತ ಹಿಂದುಳಿದ ವರ್ಗಗಳ ಸಲಹಾ ಸಮಿತಿಯ ಸಭೆ ಕೂಡ ಅತ್ಯಂತ ಯಶಸ್ವಿಯಾಗಿದೆ. ಈ ಯಶಸ್ಸಿನ ಹಿಂದೆ BK Hariprasad ಅವರ ಪಾತ್ರ ದೊಡ್ಡದಿದೆ. ಹೀಗಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮೆಚ್ಚುಗೆಗೆ BK Hariprasad ಪಾತ್ರವಾಗಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಕ್ಷಣದಲ್ಲಿ ಸಂಪುಟ ವಿಸ್ತರಣೆಯಾದರೂ BK Hariprasad ಅವರಿಗೆ ಪ್ರಭಾವಿ ಖಾತೆ ಸಿಗೋದು ಪಕ್ಕ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ಕಳೆದ ಜುಲೈ ಹದಿನಾರರಂದು ಬೆಂಗಳೂರಲ್ಲಿ ಅಖಿಲ ಭಾರತ ಹಿಂದುಳಿದ ವರ್ಗಗಳ ಸಲಹಾ ಸಮಿತಿಯ ಮೊದಲ ಸಭೆ ನಡೆದಿತ್ತು. ಆನಂತರ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಮಾಧ್ಯಮಗಳು ಪ್ರಶ್ನೆ ಎತ್ತಿದ್ವು. ಆ ಪ್ರಶ್ನೆಗೆ ಹಿಂದುಳಿದ ವರ್ಗಗಳ ಸಲಹಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಅನಿಲ್ ಜೈ ಹಿಂದ್ ಕಕ್ಕಾ ಬಿಕ್ಕಿಯಾಗಿದ್ರು. ಆಗ ದಿಢೀರಾಗಿ ಎದುರಾದ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರಿಸಲು ಅವರಿಂದ ಸಾಧ್ಯವಾಗಿರಲಿಲ್ಲ. ಇದೇ ಸಂದರ್ಭದಲ್ಲಿ ಹಿರಿಯ congress ಮುಖಂಡ BK Hariprasad ಅವರು ಮೈಕನ್ನ ಪಡೆದು siddaramaiah ಮತ್ತು dk shivakumar ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ರು. ಆ ಮೂಲಕ ಚಾಣಾಕ್ಷ ನಡೆಯನ್ನ ಇಟ್ಟಿದ್ರು.
ಜಾತಿ ಗಣತಿ ವಿಚಾರವಾಗಿಯೂ BK Hariprasad ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ದಾರೆ. ಹಾಗೇನೇ ಹಿಂದುಳಿದ ವರ್ಗದ ಜನರ ದನಿಯಾಗಿ ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದಾರೆ. ಎಷ್ಟೇ ಅಡೆತಡೆಗಳಿದ್ದರೂ ರಾಜ್ಯದಲ್ಲಿ ಜಾತಿ ಗಣತಿ ಆಗಿಯೇ ಆಗುತ್ತೆ ಅಂತೇಳಿ ವಿಪಕ್ಷಗಳ ವಿರುದ್ಧ ಕಿಡಿಕಾರಿದ್ದಾರೆ.
ನಾವು ಜೀವನ ಮಾಡಲಿಕ್ಕೋಸ್ಕರ ನಮಗೆ ರಿಸರ್ವೇಷನ್ ಬೇಡ. ನಾವು ಮಾಡ್ತಕ್ಕಂಥ ನಮ್ಮ ಕಸಬನ್ನು ನಾವು ಮಾಡಿದ್ರೆ ನಾವು ಯಥೇಚ್ಛವಾಗಿ ಮೂರೊತ್ತು ಊಟ ಮಾಡಿ ಮಕ್ಕಳಿಗೆ ಒಳ್ಳೆ ಬಟ್ಟೆ ಎಲ್ಲ ಮನೆ ಎಲ್ಲ ಕಟ್ಕೊಡ್ಬೋದು. ನಮ್ಮ ಸ್ವಂತ ನಮ್ಮ ಏನು ಪ್ರೊಫೆಷನ್ ಏನು ಅಂತೀವಿ ಅದನ್ನು ನಾವು ಮಾಡಿದ್ರೆ. ಆದರೆ ನಮಗೆ ಮೀಸಲಾತಿ ಬೇಕಾಗಿರ್ತಕ್ಕಂಥದ್ದು, ದೇಶ ನಮ್ಮದು, ನಮಗೂ ಸಹ ಸಮಾನವಾದ ಅವಕಾಶಗಳು ಕೊಡಬೇಕು. ಈ ದೇಶದ ಅಭಿವೃದ್ಧಿಗೆ ನಮ್ಮ ಪಾಲು ಇದೆ, ಆದ್ದರಿಂದ ನಮಗೂ ಸಹ ಸಮಾಜ ಸಮಾನವಾದ ಹಕ್ಕು ಕೊಡಬೇಕು ಅಂತೇಳಿ ನನ್ನ ಪ್ರತಿಪಾದನೆ.
ಇದಷ್ಟೇ ಅಲ್ಲ, ಆರ್ ಎಸ್ ಎಸ್ ಮತ್ತು bjp ನಾಯಕರನ್ನ ಮಾತಿನ ಮಿಸೈಲ್ಗಳಿಂದ BK Hariprasad ಕುಟ್ಟಿ ಕೆಡವುತ್ತಿದ್ದಾರೆ. ರಾಜಣ್ಣ ಅವರ ಹನಿ ಟ್ರಾಪ್ ಹೇಳಿಕೆ ವಿಚಾರವಾಗಿ bjp ನಾಯಕರು ಮುಗಿಬಿದ್ದಾಗ ಹನಿ ಟ್ರಾಪ್ ಪಿತಾಮಹ ಪ್ರಧಾನಿ modi ಅಂತೇಳಿ ಆರೋಪಿಸಿದ್ದ BK Hariprasad bjp ನಾಯಕರ ಎದೆ ನಡಗಿಸಿದ್ರು. ಇನ್ನ ಎರಡು ವರ್ಷವಾದ್ರೂ bjp ಅವರಿಗೆ ಇನ್ನೂ ರಾಷ್ಟ್ರಾಧ್ಯಕ್ಷರನ್ನ ನೇಮಿಸಲು ಆಗ್ಲಿಲ್ಲ. ಈಗ ಮಹಿಳೆಯರು ಯಾರಾದ್ರೂ ಸಿಗುತ್ತಾರಾ ಅಂತ ನೋಡುತ್ತಿದ್ದಾರೆ ಅನ್ನೋ ಪ್ರಶ್ನೆ ಬಂದಾಗ BK Hariprasad ತೀಕ್ಷ್ಣವಾಗಿ ತಿರುಗೇಟನ್ನ ಕೊಟ್ಟಿದ್ರು. bjp ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಹಿಳೆಯರು ಯಾಕೆ ಅರ್ಧ ನಾರೀಶ್ವರನನ್ನ ಬೇಕಾದ್ರೆ ನೇಮಿಸಿಕೊಳ್ಳಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ಇದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಘರ್ಷದ ಹಿನ್ನೆಲೆಯಲ್ಲಿ ಸಿಎಂ ಸಲಹೆಯಂತೆ ಜಿಲ್ಲೆಗೆ ಭೇಟಿ ನೀಡಿದ್ದ BK Hariprasad ಮಂಗಳೂರನ್ನ ಮಣಿಪುರದಂತೆ ಆಗಲು ಬಿಡೋದಿಲ್ಲ ಅಂತ ಹೇಳಿದ್ರು. ಆ ಮೂಲಕ ಕೋಮು ಸಂಘರ್ಷಗಳ ಹಿಂದೆ ಇರುವ ಸೂತ್ರಧಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಬೆಂಕಿಯುಂಡೆಗಳನ್ನೇ ಉಗುಳಿದ್ರು. ಇದಷ್ಟೇ ಅಲ್ಲ, ದೇಶದ ಸಂವಿಧಾನ ತ್ರಿವರ್ಣ ಧ್ವಜವನ್ನ ಒಪ್ಪದೇ ಇರುವವರು ಭಾರತ ದೇಶದ ತಾಲಿಬಾನಿಗಳು ಅಂತೇಳಿ ಆರ್ ಎಸ್ ಎಸ್ ವಿರುದ್ಧ ಕೆಂಡ ಕಾರಿದ್ರು. ಆರ್ ಎಸ್ ಎಸ್ ತ್ರಿವರ್ಣ ಧ್ವಜ ಒಪ್ಪೋದಿಲ್ಲ, ಅದು ದೇಶದ ಅಶುಭ ಅಂತೇಳಿ ಆರ್ ಎಸ್ ಎಸ್ ಆರ್ಗನೈಸರ್ ನಲ್ಲಿ ಹೇಳಲಾಗಿದೆ ಅಂತ ಆರೋಪಿಸಿದ್ರು. ಆರ್ ಎಸ್ ಎಸ್ ಸಂವಿಧಾನ ಒಪ್ಪಲ್ಲ, ಸಂವಿಧಾನ ಬದಲಾವಣೆ ಮಾಡೋದು ಅವರ ಗುಪ್ತ ಕಾರ್ಯಸೂಚಿಯಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು. ಹೀಗೆ BK Hariprasad ಅವರು ತಮ್ಮ ಹರಿತ ಮಾತುಗಳಿಂದ ಎದುರಾಳಿಗಳನ್ನ ಕುಟ್ಟಿ ಕೆಡವೋದ್ರ ಜೊತೆಗೆ ಕಟ್ಟರ್ ಕಾಂಗ್ರೆಸ್ಸಿಗರಾಗಿ ಹೊರಹೊಮ್ಮಿದ್ದಾರೆ. ಜೊತೆಗೆ ಹೈಕಮಾಂಡ್ ಮಟ್ಟದಲ್ಲಿ ಪಕ್ಷದ ಟ್ರಬಲ್ ಶೂಟರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಈ ಎಲ್ಲಾ ಅಂಶಗಳನ್ನ ಅಳೆದು ತೆಗಿರೋ ಹೈಕಮಾಂಡ್ ನಾಯಕರು ಬರ್ತ್ಡೇ ಗಿಫ್ಟ್ ಆಗಿ BK Hariprasad ಅವರಿಗೆ ಡಬಲ್ ಆಫರ್ ಕೊಡುವುದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.